ನಮಸ್ಕಾರ, welcome back to my channel. ಇವತ್ತು ನಾನು ಮನಿ ಯಾವ ರೀತಿಯಾಗಿ ಸೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಲಾಂಗ್ ಹಾರ ಪರ್ಚೇಸ್ ಮಾಡಿದೆ ಅಂತ ನಿಮಗೆಲ್ಲ ಹೇಳಿದ್ನಲ್ವಾ? ಸೊ ಅದರಲ್ಲಿ ತುಂಬ ಜನ ಕಮೆಂಟ್ಸ್ ಮಾಡಿದ್ರು, ಹೇಗೆ ಗೋಲ್ಡ್ ಸೇವ್ ಮಾಡಬೇಕು, ಹೇಗೆ ಮನಿ ಸೇವ್ ಮಾಡಬೇಕು, ಟಿಪ್ಸ್ ಹೇಳ್ಕೊಡಿ ಅಂತ. ಸೊ ಹಾಗಾಗಿ ನಾನು ನಾನು ಯಾವ ರೀತಿಯಾಗಿ ಸೇವ್ ಮಾಡಿದೆ ಆ್ಯಂಡ್ ಯಾವ ರೀತಿಯಾಗಿ ಪರ್ಚೇಸ್ ಮಾಡಿದೆ, ಸೊ ಹೇಗೆ ನಾನು ಇಷ್ಟೊಂದು ಪರ್ಚೇಸ್ ಮಾಡೋಕ್ಕೆ ಸಾಧ್ಯ ಆಯಿತು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಯಾವ ರೀತಿಯಾಗಿ ಅಮೌಂಟ್ ಸೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಹೇಳ್ತೀನಿ. ವಿಡಿಯೋ ಮಾತ್ರ ಎಂಡ್ವರೆಗೂ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಟಿಪ್ ತುಂಬ ತುಂಬ ಯೂಸ್ಫುಲ್ಲು, ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಆ್ಯಂಡ್ ನಾನು ಫಾಲೋ ಮಾಡಿರುವ ಟಿಪ್ಪನ್ನು ನಿಮಗೆಲ್ಲರಿಗೂ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋನ ಮಾತ್ರ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಸೊ that ನಿಮಗೆ ಒಂದು ಕಂಪ್ಲೀಟ್ ಆದ ಕ್ಲಾರಿಫಿಕೇಷನ್ ಅನ್ನೋದು ಸಿಗುತ್ತೆ, ಆಯಿತಾ? ಫಸ್ಟ್ ಬಂದುಬಿಟ್ಟು ಯಾವುದೇ ಒಂದು ನೋಟನ್ನು ನೀವು ಸ್ಟಾರ್ಟ್ ಮಾಡುವಾಗ ಡೇಟ್ ಅಂದರೆ ನೀವು ಯಾವಾಗ ಬರ್ತೀರಾ ಅನ್ನೋದು ನಿಮಗೆ ಖಂಡಿತ ನೆನಪಿರಬೇಕು. ಹಾಗಾಗಿ ಒಂದು ಡೇಟ್ ಅನ್ನೋದು ಮೆನ್ಷನ್ ಮಾಡ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಇದು ನವೆಂಬರ್ ಅಲ್ವಾ, ನಾನು ಒಂದನೇ ತಾರೀಕು ಅಂತ ಮೆನ್ಷನ್ ಮಾಡ್ತೀನಿ. And November two thousand twenty five. So ಈ ಮಂತ್ ನಾನು ಈ ಮಂತ್ದು ಅಮೌಂಟ್ ಸೇವಿಂಗ್ ಬಗ್ಗೆ ಹೇಳ್ತೀನಿ. ಆ್ಯಂಡ್ ಇದು ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ, ಹಾಗಾಗಿ ನೀವು ಕೂಡ ಫಾಲೋ ಮಾಡಿ. ಸೊ ಒಂದು ವಾರದಲ್ಲಿ ನಾವು ಎಷ್ಟು ದಿನ ಇರುತ್ತೆ ಒಂದು ವಾರದಲ್ಲಿ? ಸೊ ಇದು ನವೆಂಬರ್ ಮಂತ್ ಒಂದನೇ ತಾರೀಕಿಂದ ನಾವು ಕೌಂಟ್ ಮಾಡೋಣ. ಸೊ ನೀವು ಒನ್ ಟು ಒನ್ ಆದರೂ ಕೌಂಟ್ ಮಾಡ್ಬೋದು. ನೀವು ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ ಅಲ್ಲಿಂದ ನೀವು ಆ ಡೇಟನ್ನು ಹಾಕ್ಕೊಳ್ಳಿ, ಆಯಿತಾ? ಸೊ ಒಂದು ವಾರದಲ್ಲಿ ನಮಗೆ ಸೆವೆನ್ ಡೇಸ್ ಇರುತ್ತೆ. ಅಂದರೆ ನಮಗೆ ಒನ್ ಮಂತಲ್ಲಿ ಫೋರ್ ವೀಕ್ಸ್ ಬರುತ್ತೆ. ಫಸ್ಟ್ ವೀಕ್. ಸೊ ನಾನಿಲ್ಲಿ ವೆರಿ ವೆರಿ ಸ್ಮಾಲ್ ಅಮೌಂಟನ್ನು ಹೇಳ್ತೀನಿ ನಿಮಗೋಸ್ಕರ, ಆಯಿತಾ? ಫಿಫ್ಟಿ ರುಪೀಸು ಸೇವಿಂಗ್ ಮಾಡ್ತೀವಿ ಅಂತ ತಿಳ್ಕೊಳ್ಳೋಣ. ಫಿಫ್ಟಿ ರುಪೀಸು, ಓಕೆ. ನೀವು ಎಲ್ಲಿ ಸೇವ್ ಮಾಡ್ತೀರಾ ಇದನ್ನು ಅಂತಂದರೆ ನಿಮ್ಮ ಮನೇಲಿ ಎಲ್ಲಾದರೂ ಇಟ್ಕೋಬೋದು. ಲೈಕ್ ನಿಮ್ಗಂತ ಒಂದು ಸೀಕ್ರೆಟ್ ಪ್ಲೇಸ್ ಇರುತ್ತಲ್ಲ, ಅಲ್ಲಿ ನೀವು ಸೇವ್ ಮಾಡ್ಕೋಬೋದು. ಪಿಗ್ಗಿ ಬ್ಯಾಂಕಲ್ಲಿ ಹಾಕಿದ್ರಿ ಅಂತ ತಿಳ್ಕೊಳ್ಳೋಣ. ಆಮೇಲೆ ನಿಮಗೆ sixth day seventh day amount ಇಲ್ಲ, okay, no problem. Three days ನೀವು ಒಂದು ವಾರದಲ್ಲಿ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಐವತ್ತು ಪ್ರಕಾರ ಐವತ್ತು ರೂಪಾಯಿ ಪ್ರಕಾರ ನೂರ ಐವತ್ತು ರೂಪಾಯಿನ ನೀವು ಸೇವ್ ಮಾಡಿದ್ರಿ. ಒಂದು ವಾರದಲ್ಲಿ ನೀವು ನೂರ ಐವತ್ತು ರೂಪಾಯಿ ಪ್ರಕಾರ ಸೇವ್ ಮಾಡಿದ್ರಿ. ಸೇಮ್ ಸೆಕೆಂಡ್ ವೀಕಲ್ಲಿ, ಓಕೆನಾ? ನಿಮಗೆ ಸೆಕೆಂಡ್ ವೀಕಲ್ಲಿ ಫಸ್ಟ್ ಡೇ ಐವತ್ತು ರೂಪಾಯಿ ಇದೆ, ಓಕೆ, ಫಸ್ಟ್ ಡೇ ಐವತ್ತು ರೂಪಾಯಿ ಇದೆ. ನೆಕ್ಸ್ಟ್ ಡೇ ಇಲ್ಲ, ಆ ನೆಕ್ಸ್ಟ್ ಡೇನೂ ಇಲ್ಲ. ಮತ್ತು ಯಾವಾಗ ಒಂದಿನ ನೆನಪಾಯಿತು, ಥರ್ಡ್ ಡೇ ಫೋರ್ತ್ ಡೇ ನೆನಪಾಯಿತು, ಅವಾಗೊಂದು ಐವತ್ತು ರೂಪಾಯಿ ಮತ್ತೆ ನಿಮ್ಮ ಪಿಗ್ಗಿ ಬ್ಯಾಂಕಲ್ಲಿ ಹಾಕಿದ್ರಿ, ಆಯಿತಾ? ನೆಕ್ಸ್ಟ್ ಇನ್ನೂ ಟೂ ಡೇಸು ಇಲ್ಲ, ಲಾಸ್ಟ್ ಡೇ ಒಂದಿನ ಹಾಕಿದ್ರಿ ಅಂತ ತಿಳ್ಕೊಳ್ಳೋಣ. ಸೊ ಹಾಗೆ ನೆಕ್ಸ್ಟ್ ವೀಕಲ್ಲಿ ಕೂಡ ನೀವು ನೂರೈವತ್ತು ರೂಪಾಯಿನ ಸೇವ್ ಮಾಡಿದ್ರಿ, ಓಕೆನಾ? ಸೊ ಇಲ್ಲಿ ನಾನು ತೋರಿಸಿರೋ ಪ್ರಕಾರ ಒಂದೇ ಫಸ್ಟ್ ಡೇ ಸೆಕೆಂಡ್ ಡೇನೇ ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಯಾವಾಗ ಮನಿ ಇರುತ್ತೋ ಆಗ ನೀವು ಹಾಕ್ಕೋಬೋದು. ಸೊ ಆಮೇಲೆ ಇಲ್ಲಿ ನೆಕ್ಸ್ಟ್ ನೀವು ಒಂದು ತ್ರೀ ಡೇಸ್ ನಿಮ್ಮ ಹತ್ರ ಅಮೌಂಟ್ ಇಲ್ಲ, ಆಮೇಲೆ ಥರ್ಡ್ ವೀಕ್ ಫೋರ್ತ್ ಡೇಗೆ ಅಮೌಂಟ್ ಬರ್ಬೋದು. ಆ್ಯಂಡ್ ನೆಕ್ಸ್ಟ್ ಡೇ ಮತ್ತೆ ಇನ್ನೊಂದು ಐವತ್ತು ರೂಪಾಯಿ ಕೂಡ ನಿಮ್ಮ ಕೈಯಲ್ಲಿ ಇದ್ದಿರಬಹುದು, ಓಕೆನಾ? ನೀವು ಯಾವುದೇ ಜಾಬ್ ಮಾಡ್ತಿರ್ಬೋದು ಅಥವಾ ಹೌಸ್ ವೈಫ್ ಆಗಿರ್ಬೋದು, ಆಮೇಲೆ ಸ್ಮಾಲ್ ವೇಜಸ್ ಪ್ರಕಾರ ಕೆಲಸ ಮಾಡ್ತೀರಲ್ವ, ಅಂದರೆ ಇಷ್ಟು ಕೂಲಿ ಅಂತ ಕೆಲಸ ಮಾಡ್ತಾರಲ್ವ ಅವರೇ ಆಗಿರ್ಬೋದು. ಸೊ ಎವ್ರಿ ಡೇ ನಮ್ಮ ಹತ್ರ ದುಡ್ಡಿರಲ್ಲ, ಸೊ ಆವಾಗ ಅವಾಗ ಇರುತ್ತೆ, ಓಕೆನಾ? ಮತ್ತು ಲಾಸ್ಟ್ ಡೇ ಒಂದಿನ ಸೇವ್ ಮಾಡಿದ್ರಿ. ಸೊ ಇಲ್ಲಿ ಕೂಡ ಈ ವಾರ ಕೂಡ ನೀವು ನೂರೈವತ್ತು ರೂಪಾಯಿ ಸೇವ್ ಮಾಡಿದ್ರಿ. ಆ್ಯಂಡ್ ಇಲ್ಲಿ ಫೋರ್ತ್ ವೀಕು ಕೂಡ ಬಂತು. ಫೋರ್ತ್ ವೀಕಲ್ಲಿ ಕೂಡ ನೀವು ಏನು ಮಾಡ್ತೀರಾ, ಫಸ್ಟ್ ಡೇ ಒಂದು ಐವತ್ತು ರೂಪಾಯಿ ಸೇವ್ ಮಾಡ್ತೀರಾ, ಸೆಕೆಂಡ್ ಡೇ ಇರಲ್ಲ, ಥರ್ಡ್ ಡೇ ಇರಲ್ಲ, ಫೋರ್ತ್ ಡೇ ಇರ್ಬೋದು, fifth day fifty into four weeks ನೀವು ಸೇವ್ ಮಾಡಿದ್ರಿ. ಎಷ್ಟಾಯಿತು ಆಗ? One fifty one fifty one fifty one fifty ಇಲ್ಲಿ ಸಿಕ್ಸ್ ಹಂಡ್ರೆಡ್ ಆಯಿತು. ಫಸ್ಟ್ ಮಂತಿಗೆ ನೀವು ಅಂದರೆ ಫಸ್ಟ್ ಮಂತ್ ಅಂತ ಯಾಕೆ ಹೇಳಿದೆ ಅಂದರೆ, ನೀವು ಯಾವತ್ತಿಂದ ಸೇವಿಂಗ್ ಸ್ಟಾರ್ಟ್ ಮಾಡ್ತೀರೋ ಅದು ನಿಮಗೆ ಫಸ್ಟ್ ಮಂತ್ ಆಗಿರುತ್ತೆ, ಓಕೆನಾ? ಅಂದರೆ ನೀವು ಜನವರಿಯಿಂದ ಮಾಡ್ಬೋದು, ಫೆಬ್ರವರಿಯಿಂದ ಮಾಡ್ಬೋದು, ನವೆಂಬರಿಂದನೇ ಮಾಡ್ಬೋದು, ಅಥವಾ ಡಿಸೆಂಬರಿಂದನೇ ಮಾಡ್ಬೋದು. ಸೊ ಇದು ನಿಮಗೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಸೊ ನೀವು ಒನ್ ಮಂತಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಸೇವ್ ಮಾಡಿದ್ರಿ. ಇದೆಲ್ಲ ನೀವು ಸಿಂಪಲಾಗಿ ಸೇವ್ ಮಾಡಿದ್ರಿ. ಲೈಕ್ ನಿಮಗೆ ರೆಗ್ಯುಲರ್ ಖರ್ಚುಗಳಾಗಿರ್ಬೋದು ಅವೆಲ್ಲ ತೆಗೆದು ನೀವೆಲ್ಲ ಒಂದು ಒಂದು ಪಿಗ್ಗಿ ಬ್ಯಾಂಕಲ್ಲೋ ಅಥವಾ ನಿಮಗೆ ಗೊತ್ತಿರೋ ಸೀಕ್ರೆಟ್ ಪ್ಲೇಸಲ್ಲೋ ಎಲ್ಲೋ ಒಂದು ಕಡೆ ಫಿಫ್ಟಿ ಫಿಫ್ಟಿ ಸೇವ್ ಮಾಡ್ತಾ ಹೋಗ್ತಾ ಇದ್ದೀರಾ, ಆಯಿತಾ? ಮನೆಯಲ್ಲೇ ನೀವು ಸೇವ್ ಮಾಡ್ತೀರಾ ಅಂದ್ಕೊಳ್ಳೋಣ. ಡಿಸೆಂಬರ್ ಮಂತಲ್ಲಿ ನೀವು ಯಾವಾಗ ಬೇಕಾದ್ರೆ ಆವಾಗ ದುಡ್ಡಿದ್ದಾಗ ದುಡ್ಡಿದ್ದಾಗ ಸೇವ್ ಮಾಡ್ಬೋದು. ಬಟ್ ನೆಕ್ಸ್ಟ್ ಮಂತಲ್ಲಿ ನೀವು ಇನ್ವಾಲ್ವ್ ಮಾಡ್ಕೋಬೇಕು, ಆಯಿತಾ? ನಿಮ್ಮನ್ನು ನೀವು ಸೇವಿಂಗಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕು, ಆಗಲೇ ನಿಮಗೆ ಕರೆಕ್ಟಾಗಿ ಈ ಡೇ ಹಾಕಬೇಕು ಅಂತ ಫಿಕ್ಸ್ ಆಗ್ತೀರಾ. ಸೊ ಈಗ ನಾವೇನು ಮಾಡೋಣ, ಡಿಸೆಂಬರ್ ಮಂತಲ್ಲಿ ಒಂದು ಹಂಡ್ರೆಡ್ ರುಪೀಸ್ ಫಿಫ್ಟಿ ಹಾಕಿದ್ವಲ್ಲ, ಈಗ ನೆಕ್ಸ್ಟ್ ಒಂದು ಹಂಡ್ರೆಡ್ ರುಪೀಸ್ ಸೇವಿಂಗಲ್ಲಿ ಹಾಕೋಣ. ಅಂದರೆ ನಿಮ್ಮ ಪಿಗ್ಗಿ ಬ್ಯಾಂಕಲ್ಲಿ ಒಂದು ನೂರು ರೂಪಾಯಿ ಹಾಕೋಣ. ಇಲ್ಲಿ ನೀವು ಏನು ಮಾಡ್ಕೋಬೇಕು ಫಸ್ಟ್ ವೀಕಲ್ಲಿ, ಸೊ ಇದು ಫಸ್ಟ್ ವೀಕ್, ಓಕೆ. ಈ ಫಸ್ಟ್ ವೀಕಲ್ಲಿ ನೀವು ಫಸ್ಟ್ ಡೇ ಒಂದು ನೂರು ರೂಪಾಯಿ ಹಾಕಿ, ಆಯಿತಾ? ಸೆಕೆಂಡ್ ಡೇ ನಿಮ್ಮ ಹತ್ರ ನೂರು ರೂಪಾಯಿ ಇಲ್ಲ, ಥರ್ಡ್ ಡೇ ಕೂಡ ನೂರು ರೂಪಾಯಿ ಇಲ್ಲ, ಇನ್ಕ್ರೀಸ್ ಮಾಡ್ಕೋಬೇಕು ಅಷ್ಟೇ ಜಸ್ಟ್. ಆಮೇಲೆ ಫೋರ್ತ್ ಡೇ ನಿಮ್ಮದು ನೂರು ರೂಪಾಯಿ ಇದೆ, ಓಕೆ. ಹೇಗೋ ಮಾಡಿ ಒಂದು ನೂರು ರೂಪಾಯಿ ಜಂಪ್ ಮಾಡಿದರೆ ನೆಕ್ಸ್ಟ್ ಏನು ಮಾಡಬೇಕು, ಫಿಫ್ತ್ ಡೇ ಇಲ್ಲ, ಸಿಕ್ಸ್ತ್ ಡೇ ಇಲ್ಲ, ಸೆವೆಂತ್ ಡೇ ನೂರು ರೂಪಾಯಿ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಅದೊಂದು ನೂರು ರೂಪಾಯಿ ಹಾಕಿ. ಇಲ್ಲಿ ಏನಾಯಿತು ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಸೇವಿಂಗ್ ಆಯಿತು, ಓಕೆ. ಇಲ್ಲಿ ನಾವು ಸೆಕೆಂಡ್ ವೀಕ್ ಏನು ಮಾಡಬೇಕು ಅಂತಂದರೆ ಇದನ್ನೇ ರಿಪೀಟ್ ಮಾಡಬೇಕು. ಯಾಕೆ ಇದನ್ನೇ ರಿಪೀಟ್ ಮಾಡಬೇಕು ಅಂತಂದರೆ ನಿಮಗೆ ಇಲ್ಲಿ ಏನಾಗುತ್ತೆ ಅಂತಂದರೆ ಫಾಲೋ ಮಾಡ್ತಾ ಇರ್ತೀರಲ್ವ ನೀವು, ಅದು ನಿಮಗೆ ಕಂಟಿನ್ಯೂಟಿ ಇರುತ್ತೆ. ಸೊ ನಿಮ್ಮ ಬ್ರೈನ್ಗೆ ಒಂದು ಸರಿ ನೀವು ಕರೆಕ್ಟ್ ಡೇಟನ್ನು ಫೀಡ್ ಮಾಡಿದ್ರೆ ಅದು ಅದೇ ರೀತಿಯಾಗಿ ನಾವು ಫಾಲೋ ಮಾಡೋಕ್ಕೆ ನಮಗೆ ಪ್ರೋತ್ಸಾಹ ಅನ್ನೋದು ಕೊಡುತ್ತೆ. ಸೊ ನೆಕ್ಸ್ಟ್ ವೀಕಲ್ಲಿ ನೀವೇನು ಮಾಡಬೇಕು, ಸೇಮ್ ಮಂಡೇ ಡೇನೆ ಮಂಡೇನೆ ಮತ್ತೆ ಹಂಡ್ರೆಡ್ ರುಪೀಸ್ ಹಾಕಬೇಕು. ಆಯಿತು, ಟ್ಯೂಸ್ಡೇ ವೆಡ್ನಸ್ಡೇ ಎಲ್ಲ ನಿಮ್ಮ ಹತ್ರ ಇಲ್ಲ, ಮತ್ತು ಫೋರ್ತ್ ಡೇ ಒಂದಿದೆ, ಆಮೇಲೆ ಫಿಫ್ತ್ ಡೇ, ಮತ್ತು ಸಿಕ್ಸ್ತ್ ಡೇ ಇಲ್ಲ, ಆಮೇಲೆ ಸೆವೆಂತ್ ಡೇ ಮತ್ತೊಂದು ಹಂಡ್ರೆಡ್ ರುಪೀಸ್ ಇದೆ. ಸೊ ಮತ್ತೆ ತ್ರೀ ಹಂಡ್ರೆಡ್ ಹಾಕಿ. ಇದನ್ನೇ ಥರ್ಡ್ ವೀಕಿಗೂ ಫಾಲೋ ಮಾಡಬೇಕು.
ಸೊ ಇಲ್ಲಿ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಮೈಂಡಿಗೆ ಫೀಡ್ ಮಾಡ್ತಾ ಇದ್ದೀರಾ ಏನಂತ, ನಾನು ಇದೇ ಈ ವಾರದಂದು ಇದೇ ದಿನದಂದು ಅಮೌಂಟ್ ಪಿಗ್ಗಿ ಬ್ಯಾಂಕಲ್ಲಿ ಹಾಕಲೇಬೇಕು ಅನ್ನೋದು ಫೀಡ್ ಮಾಡ್ತಾ ಇದ್ದೀರಾ. ಟೋಟಲಾಗಿ ಎಷ್ಟು ಬರುತ್ತೆ ಇಲ್ಲಿ ಇವಾಗ, ಇಲ್ಲಿ ಟ್ವೆಲ್ ಹಂಡ್ರೆಡ್ ರುಪೀಸ್. ಅಂದರೆ ನೀವು ಒಬ್ಬೊಬ್ರಿಗೆ ಮಂಡೇ ದುಡ್ಡಿರಲ್ಲ, ಒಬ್ಬೊಬ್ರಿಗೆ ವೆಡ್ನೆಸ್ಡೇ ದುಡ್ಡು ಬರುತ್ತೆ, ಒಬ್ಬೊಬ್ರಿಗೆ ಟ್ಯೂಸ್ಡೇ ದುಡ್ಡು ಬರುತ್ತೆ, ಆ ಥರ. ಸೊ ಒಬ್ಬೊಬ್ಬರಿಗೆ ಯಾವ ರೀ ಯಾವ ರೀತಿಯಾಗಿ ನಿಮಗೆ ಸ್ಯಾಲ್ರಿ ಕ್ರೆಡಿಟ್ ಆಗುತ್ತೋ ಅಥವಾ ಯಾವ ರೀತಿಯಾಗಿ ನಿಮಗೆ ವೇಜಸ್ ಸಿಗುತ್ತೋ ಆ ರೀತಿಯಾಗಿ ನೀವಿಲ್ಲಿ ಆ ಡೇ ಅನ್ನು ಸೇವ್ ಮಾಡ್ಕೊತ ಹೋಗಿ. ಸೊ ಈ ರೀತಿ ಸೇವ್ ಮಾಡಿದ್ರಿ, ಡಿಸೆಂಬರ್ ಮಂತಲ್ಲಿ ಈ ರೀತಿ ಸೇವ್ ಮಾಡಿದ್ರಿ. ಸೊ ನೆಕ್ಸ್ಟ್ ಜನವರಿ ಕೂಡ ಅದೇ ರೀತಿಯಾಗಿ ಸೇವ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಜಸ್ಟ್ ಫಿಫ್ಟೀನ್ ಇನ್ಕ್ರೀಸ್ ಮಾಡಿದ್ದೀನಿ. ನಿಮಗೆ ಬೇಕಾದರೆ ನೀವು ಎಷ್ಟಾದರೂ ಹಂಡ್ರೆಡ್ ಟೂ ಹಂಡ್ರೆಡ್ ಇನ್ಕ್ರೀಸ್ ಮಾಡ್ಕೋಬೋದು. ನೀವು ನವೆಂಬರಲ್ಲಿ ಸ್ಟಾರ್ಟ್ ಮಾಡಿದ್ರಿ, ಎಷ್ಟು ಫಸ್ಟ್ ವೀಕಲ್ಲಿ ನೂರೈವತ್ತು ರೂಪಾಯಿ ಸೇವ್ ಮಾಡಿದ್ರಿ, ಸೆಕೆಂಡ್ ವೀಕಲ್ಲಿ ನೂರೈವತ್ತು ರೂಪಾಯಿ ಸೇವ್ ಮಾಡಿದ್ರಿ, ಥರ್ಡ್ ವೀಕಲ್ಲಿ ನೂರೈವತ್ತು ರೂಪಾಯಿ ಸೇವ್ ಮಾಡಿದ್ರಿ, ಫೋರ್ತ್ ವೀಕಲ್ಲಿ ಕೂಡ ನೂರೈವತ್ತು ರೂಪಾಯಿ ಸೇವ್ ಮಾಡಿದ್ರಿ. ಸೊ ಟೋಟಲಾಗಿ ನೀವು ಒಂದು ತಿಂಗಳಲ್ಲಿ ಆರುನೂರು ರೂಪಾಯಿನ ಸೇವ್ ಮಾಡಿದ್ರಿ. ನವೆಂಬರ್ ಮಂತಲ್ಲಿ ನೀವು ಆರುನೂರು ರೂಪಾಯಿ ಸೇವ್ ಮಾಡಿದ್ರಿ. ಇದೇ ಟಿಪ್ಪನ್ನು ನೀವು ಡಿಸೆಂಬರಲ್ಲಿ ಫಾಲೋ ಮಾಡಿದ್ರಿ. ಡಿಸೆಂಬರಲ್ಲಿ ಫಸ್ಟ್ ವೀಕಲ್ಲಿ ನೀವು ಮುನ್ನೂರು ರೂಪಾಯಿ ಸೇವ್ ಮಾಡಿದ್ರಿ, ಸೆಕೆಂಡ್ ವೀಕಲ್ಲಿ ಕೂಡ ತ್ರೀ ಹಂಡ್ರೆಡ್, ಥರ್ಡ್ ವೀಕಲ್ಲಿ ಆ್ಯಂಡ್ ಫೋರ್ತ್ ವೀಕಲ್ಲಿ ಕೂಡ ತ್ರೀ ಹಂಡ್ರೆಡ್ ಸೇವ್ ಮಾಡಿದ್ರಿ. ಸೊ ಇದರಿಂದ ನೀವು ಒನ್ ಮಂತಲ್ಲಿ ಟ್ವೆಲ್ ಹಂಡ್ರೆಡ್ ರುಪೀಸ್ ಸೇವ್ ಮಾಡಿದ್ರಿ. ಆ್ಯಂಡ್ ಜನವರಿಯಲ್ಲಿ, ಫೆಬ್ರವರಿಯಲ್ಲಿ, ಮಾರ್ಚಲ್ಲಿ, ಏಪ್ರಿಲಲ್ಲಿ, ಮೇಯಲ್ಲಿ ಎಲ್ಲದರಲ್ಲಿ ಕೂಡ ನೀವು ಇನ್ಕ್ರಿಮೆಂಟ್ ಅಂದರೆ ಇನ್ಕ್ರೀಸ್ ಮಾಡ್ಕೊತ ಹೋದ್ರಿ. ಅಂದರೆ ಫಸ್ಟ್ ವೀಕಲ್ಲಿ ನೀವು ಒಂದು ದಿನ ಐವತ್ತು ರೂಪಾಯಿ ಸೇವ್ ಮಾಡಿದ್ರೆ ಸ್ವಲ್ಪ ನೀವು ಒಂದು ಜೂನ್ ಜುಲೈವರೆಗೂ ಒಂದು ಐವತ್ತು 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 ಜಾಸ್ತಿ ಸೇವ್ ಮಾಡ್ಕೊತ ಹೋದರೂ ಕೂಡ ನಿಮಗೆ ಇಷ್ಟು ಅಮೌಂಟ್ ಸೇವ್ ಆಗುತ್ತೆ. ಆಮೇಲೆ ಇಲ್ಲ ನಮಗೆ ಅಷ್ಟಾಗಲ್ಲ ಅಂತಂದರೆ, ಅಂದರೆ ಲೈಕ್ ಫಸ್ಟ್ ವೀಕಲ್ಲಿ ನೀವು ಐವತ್ತು ರೂಪಾಯಿ ಸೇವ್ ಮಾಡಿದ್ರಿ ಆಯಿತಾ, ಅದೇ ಐವತ್ತು ರೂಪಾಯಿನ ನಿಮ್ಗೆ ಆಗ್ತಾ ಇಲ್ಲ ಅಂತಂದರೆ ಎಲ್ಲ ಮಂತ್ಸಿಗೂ ಕೂಡ ಇನ್ವೈ ಇನ್ವಾಲ್ವ್ ಮಾಡ್ಕೋಬೋದು, ಓಕೆನಾ. ಸೊ ಫಾರ್ ಎಕ್ಸಾಂಪಲ್ ಸೊ ನೀವು six hundred six hundred six hundred ಮತ್ತು ನೀವು ಸೇವ್ ಮಾಡಿದ್ರಿ. ಸೊ ಫಾರ್ ಎಕ್ಸಾಂಪಲ್ ನೀವು ಒಂದು ತಿಂಗಳಲ್ಲಿ ನಾಲ್ಕು ದಿನ ಇರುತ್ತೆ. ಸೊ ಒಂದು ದಿನ ಐವತ್ತು ರೂಪಾಯಿ ಸೇವ್ ಮಾಡಿ. ಸೊ ನೀವು ಒಂದು ದಿನದಂದು ಐವತ್ತು ರೂಪಾಯಿ ಸೇವ್ ಮಾಡಿದ್ರಿ. ಈ ಐವತ್ತು ರೂಪಾಯಿ ಒಂದು ವಾರದಲ್ಲಿ ನಾಲ್ಕು ದಿನ ಮಾತ್ರ ಸೇವ್ ಮಾಡಿದ್ರಿ. ಅಂದರೆ ಒಂದು ವಾರ ದಿನ ಒಂದು ವಾರದಲ್ಲಿ ಏಳು ದಿನಗಳಿರ್ತವೆ. ಸೆವೆನ್ ಡೇಸಲ್ಲಿ ನೀವು ನಾಲ್ಕು ದಿನ ಮಾತ್ರ ಐವತ್ತೈವತ್ತು ರೂಪಾಯಿ ಥರ ಸೇವ್ ಮಾಡಿದ್ರಿ. ಇನ್ನು ಮೂರು ದಿನ ನಿಮಗೆ ಸೇವ್ ಮಾಡೋಕ್ಕಾಗಲಿಲ್ಲ. ಸೊ ಒಂದು ವಾರದಲ್ಲಿ ನೀವು ನೂರ ಐವತ್ತು ರೂಪಾಯಿ ಸೇವ್ ಮಾಡಿದ್ರಿ. ನೂರ ಐವತ್ತು ರೂಪಾಯಿ ನೀವು ಒಂದು ವಾರದಲ್ಲಿ ಸೇವ್ ಮಾಡಿದರೆ ಒಂದು ತಿಂಗಳಲ್ಲಿ ನಾಲ್ಕು ವಾರಗಳಿರುತ್ತೆ. ಸೊ ನಾಲ್ಕು ವಾರದಲ್ಲಿ ನೀವು ಆರುನೂರು ರೂಪಾಯಿನ ಸೇವ್ ಮಾಡಿದ್ರಿ. ಇನ್ ಕೇಸ್ ನೀವು ಒಂದು ತಿಂಗಳಲ್ಲಿ ಆರುನೂರು ರೂಪಾಯಿ ಸೇವ್ ಮಾಡಿದ್ರು ಅಂತಂದರೆ ನಮಗೆ ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳಿರುತ್ತೆ. ಸೊ ನಮಗೆ ಜಾಸ್ತಿ ಸೇವ್ ಮಾಡೋಕ್ಕಾಗ್ತಿಲ್ಲ ಅಂದರೆ ನೀವು ಒಂದು ವರ್ಷದಲ್ಲಿ ಏಳು ಸಾವಿರದ ಇನ್ನೂರು ರೂಪಾಯಿ ಸೇವ್ ಮಾಡ್ದಂಗೆ ಆಗುತ್ತೆ. ಇದು ನಾನು ಹೇಳಿರೋದು ಐವತ್ತು ರೂಪಾಯಿ tip, only fifty rupees save ಮಾಡ್ತೀವಿ ಅನ್ನೋ ಟಿಪ್. ಬಟ್ ಇಲ್ಲಿ ನಾನು ಹೇಳಿರೋ ಪ್ರಕಾರ ಅಂದರೆ ಪ್ರತಿ ತಿಂಗಳು ನೀವು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಇನ್ಕ್ರೀಸ್ ಮಾಡ್ಕೊತ ಮಾಡ್ಕೊತ ಸೇವ್ ಮಾಡಿದ್ರಿ ಅಂತಂದರೆ ನಿಮಗೆ ಎಷ್ಟಾಗುತ್ತೆ? ಜನವರಿಯಲ್ಲಿ ಇಲ್ಲಿ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ ಹೇಳಿದೆ, ಫೆಬ್ರವರಿಯಲ್ಲಿ ನಾನು ಸಾರಿ ನವೆಂಬರಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಹೇಳಿದೆ, ಆ್ಯಂಡ್ ಡಿಸೆಂಬರಲ್ಲಿ ಟ್ವೆಲ್ ಹಂಡ್ರೆಡ್ ರುಪೀಸ್ ಹೇಳಿದೆ, ಆಮೇಲೆ ಜನವರಿಯಲ್ಲಿ ಏಯ್ಟೀನ್ ಹಂಡ್ರೆಡ್ ರುಪೀಸ್. ಸೊ ಇವೆಲ್ಲ ಕೂಡ ಇಲ್ಲಿ ಕ್ಯಾಲ್ಕುಲೇಷನ್ ಬರೆಯೋಣ. ಸೊ ನೀವು ನವೆಂಬರಿಂದ ಸ್ಟಾರ್ಟ್ ಮಾಡಿದ್ರೆ November, December, January, February, March, April, May, June, July. So ಜುಲೈವರೆಗೂ ಚೆನ್ನಾಗಿ ಇನ್ಕ್ರೀಸ್ ಆಗ್ತಾ ನೀವು ಸೇವ್ ಮಾಡಿದ್ರಿ. ಆ್ಯಂಡ್ ಆಗಸ್ಟಿಂದ ನಿಮಗೆ ಸ್ವಲ್ಪ ಇನ್ಕ್ರೀಸ್ ಇನ್ನೂ ಇನ್ಕ್ರೀಸ್ ಮಾಡಿ ಸೇವ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ನೀವೊಂದು ಇದರಲ್ಲಿ ಯಾವುದಾದ್ರೂ ಒಂದು ರೂಲನ್ನು ಫಾಲೋ ಮಾಡ್ಬೋ ಫಾಲೋ ಮಾಡಬಹುದು. ಅಥವಾ ಇಲ್ಲ ಮತ್ತೆ ನಾನು ಫಿಫ್ಟಿ ಫಿಫ್ಟಿನೇ ಸೇವ್ ಮಾಡ್ತೀನಿ ಅಂತಂದರೆ ನಾನು ಎಕ್ಸಾಂಪಲಾಗಿ ಒಂದು ಫೋರ್ ಮಂತ್ಸನ್ನು ತೊಗೊಂಡಿದ್ದೀನಿ. ಓಕೆನಾ? ನಾನಿಲ್ಲಿ ನಿಮಗೆ ಫುಲ್ ಟ್ವೆಲ್ ಮಂತ್ಸ್ ತೋರಿಸಿದ್ದೀನಲ್ಲ, ಆ ರೀತಿಯಾಗಿ ನಾನಿಲ್ಲಿ ಜಸ್ಟ್ ಫೋರ್ ಮಂತ್ಸನ್ನು ತೋರಿಸಿದ್ದೀನಿ. ಈ ಫೋರ್ ಮಂತ್ಸ್ ನೀವು six hundred six hundred rupees save ಮಾಡಿದ್ರೆ ನಿಮಗೆ one year ಗೆ ಎಷ್ಟು ಸೇವ್ ಮಾಡ್ದಂಗೆ ಆಗುತ್ತೆ? ನೀವು ಜಸ್ಟ್ ವಾರಕ್ಕೆ ನಾಲ್ಕು ದಿನ ಮಾತ್ರ ಸೇವ್ ಮಾಡಿ, ಜಸ್ಟ್ ವಾರಕ್ಕೆ ನಾಲ್ಕೇ ನಾಲ್ಕು ದಿನ ಸೇವ್ ಮಾಡಿ ಇಷ್ಟೊಂದು ಅಮೌಂಟನ್ನು ನೀವು ಮನೆಯಲ್ಲೇ ಕೂತ್ಕೊಂಡು ಒಂದು ವರ್ಷದಲ್ಲಿ ಸೇವ್ ಮಾಡ್ಬೋದು. ಸೊ ಒಂದು ವರ್ಷದಲ್ಲಿ ನೀವು ಮೂವತ್ತು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿನ ಸೇವ್ ಮಾಡ್ಬೋದು. ಸೊ ಇದು ಜಸ್ಟ್ ಎಕ್ಸಾಂಪಲ್. ನಾನು ಜಸ್ಟ್ ಇಲ್ಲಿ ನಿಮಗೆ ಫಿಫ್ಟಿ ರುಪೀಸ್ ಪ್ರಕಾರ ಸೇವಿಂಗ್ ಮಾಡೋದನ್ನು ತೋರಿಸಿದ್ದೀನಿ. ಸೊ ಇಲ್ಲಿ ತೋರಿಸಿದ್ದೀನಲ್ಲ ಫಿಫ್ಟಿ ರುಪೀಸ್ ಪ್ರಕಾರ. ಸೊ ಈ ರೀತಿಯಾಗಿ ನೀವು ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಸೇವಿಂಗ್ಸನ್ನು ತೋರಿಸಿದ್ದೀನಿ. ಬಟ್ ನಾನು ಫಾಲೋ ಮಾಡೋದೇನು, ನನ್ನ ಹತ್ರ ಒನ್ ವೀಕಲ್ಲೂ ಫಾರ್ ಎಕ್ಸಾಂಪಲ್ ಫೈವ್ ಹಂಡ್ರೆಡ್ ಇದ್ದರೆ ನಾನು five hundred five hundred save ಮಾಡ್ಕೊತ ಹೋಗ್ತೀನಿ. ಇಲ್ಲ ನೆಕ್ಸ್ಟ್ ಮಂತ್ ನನಗೆ ಸ್ಯಾಲ್ರಿ ಇನ್ಕ್ರೀಸ್ ಆಯಿತು, ಇಲ್ಲಿ ಥೌಸಂಡ್ ರುಪೀಸ್ ಸೇವ್ ಮಾಡ್ಕೊತ ಹೋಗ್ತೀನಿ. ಸೊ ಆ ರೀತಿಯಾಗಿ ಒಂದು ಫಿಕ್ಸ್ಡ್ ಇದಕ್ಕೆ ಅಂತ ತೆಗೆದ್ರೆ ನಾವು ಈ ರೀತಿಯಾಗಿ ಟೋಟಲ್ ಆಗಿ ಒಂದು ವರ್ಷಕ್ಕೆ ಮೂವತ್ತು ನಾಲ್ಕು ಸಾವಿರದಷ್ಟು ಸೇವ್ ಮಾಡ್ಬೋದು. ಬಟ್ ಇಲ್ಲಿ ಸೇವಿಂಗ್ ಮಾಡೋ ಒಂದು ವಿಧಾನದಲ್ಲಿ ನೀವು ಒಂದು ರೆಗ್ಯುಲಾರಿಟಿಯನ್ನು ಇಟ್ಕೋಬೇಕಾಗುತ್ತೆ. ಅಂದರೆ ನಿರಂತರವಾಗಿ ಒಂದು ಮಂತಲ್ಲಿ ನೀವು ಮಾಡಿರುವಂಥ ಪ್ರಯತ್ನವನ್ನು ಒಂದು ವರ್ಷದವರೆಗೂ ಮಾಡಬೇಕಾಗತ್ತೆ. ಮಂತಲ್ಲಿ ಮೂವತ್ತು ದಿನಗಳಿರುತ್ತೆ. ಆ ಮೂವತ್ತು ದಿನಗಳಲ್ಲಿ ನೀವು ಜಸ್ಟ್ ಫಸ್ಟ್ ವೀಕಲ್ಲಿ ನಾಲ್ಕು ದಿನ, ಸೆಕೆಂಡ್ ವೀಕಲ್ಲಿ ನಾಲ್ಕು ದಿನ, ಥರ್ಡ್ ವೀಕಲ್ಲಿ ನಾಲ್ಕು ದಿನ, ಫೋರ್ತ್ ವೀಕಲ್ಲಿ ನಾಲ್ಕು ದಿನ. ಮಂತಲ್ಲಿ ಮೂವತ್ತು ದಿನಗಳಿದ್ದರೆ ನೀವು ಜಸ್ಟ್ ಹದಿನಾರು ದಿನಗಳು ಮಾತ್ರ ಸೇವ್ ಮಾಡಿರ್ತೀರ. ಜಸ್ಟ್ ಹದಿನಾರು ದಿನಗಳು ಮಾತ್ರ ನೀವು ಸೇವ್ ಮಾಡಿರ್ತೀರ. ಹದಿನಾರು ದಿನ ಮಾತ್ರ ಒಂದು ತಿಂಗಳಲ್ಲಿ ಸೇವ್ ಮಾಡಿ ನೀವು ಇಷ್ಟೊಂದು ಸಂಪಾದನೆ ಮಾಡಬಹುದು, ಇಷ್ಟೊಂದು ಸೇವಿಂಗ್ಸನ್ನು ನೀವು ಮಾಡ್ಬೋದು. ಸೊ ನೋಡಿದ್ರಲ್ವಾ, ಇದು ಜಸ್ಟ್ ಒಂದು ಸೇವಿಂಗ್ ಟಿಪ್ ಆಗಿರುತ್ತೆ. ಈ ವಿಡಿಯೋನ ಲೆಂತಿಯಾಗಿ ಮಾಡೋಕ್ಕೋದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ, ಆಮೇಲೆ ನಿಮಗೂ ಕೂಡ ಬೋರ್ ಆಗಿಬಿಡುತ್ತೆ. ಹಾಗಾಗಿ ಇದು ಜಸ್ಟ್ ಒನ್ ಟಿಪ್ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡಿರೋದು. ಈ ಥರ ಇನ್ನೂ ಹಲವಾರು ಟಿಪ್ಗಳಿದ್ದಾವೆ ನನ್ನ ಹತ್ರ. ಸೊ ನಿಮ್ಗೆ ಇನ್ನೂ ಬೇಕು, ಇನ್ನೂ ಟಿಪ್ಸ್ ಬೇಕು ಅಂತಂದರೆ, ಇನ್ನೂ ಈಸಿಯೆಸ್ಟ್ ಟಿಪ್ಸ್ ಬೇಕು ಅಂತಂದರೆ ನನ್ನ ಚಾನಲ subscribe ಮಾಡ್ಕೊಳ್ಳಿ ಆ್ಯಂಡ್ ನನ್ನ ಚಾನಲ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ತಿಳಿಸಿ. ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ನೆಕ್ಸ್ಟ್ ಟಿಪ್ ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಟಿಪ್ಪನ್ನು ನಿಮಗೋಸ್ಕರ ಶೇರ್ ಮಾಡ್ತೀನಿ. ಸೊ ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಲೆಂತಿ ಆಗಿಬಿಟ್ರೆ ನಿಮಗೂ ಕೂಡ ಬೋರ್ ಆಗಿಬಿಡುತ್ತೆ. ಸೊ ಇದೊಂದೇ ಟಿಪ್ಪಿಂದ ನಾನು ಇಷ್ಟೊಂದು ಮನಿ ಸೇವ್ ಮಾಡೀನಿ ಅಂತ ಹೇಳಲ್ಲ, because ನಾನು ಇನ್ನೂ ತುಂಬ ಟಿಪ್ಸನ್ನು ಫಾಲೋ ಮಾಡ್ತೀನಿ. ನೆಕ್ಸ್ಟ್ ಟಿಪ್ ಬೇಕು ಅಂತಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. Until then, bye.